ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಕಮ್ಮಿ ಅಮೌಂಟ್ ಹಾಕಿ ಜಾಸ್ತಿ ಲಾಭ ಮಾಡೋದು ಹೆಂಗೆ ಅಂತ ನಾನು ಕುರಿಲಿ ತೋರಿಸ್ತೀನಿ. ಯಾಕೆ ಅಂದರೆ ಈಗ ನಮ್ಮ ರೈತರುಗಳೇ ಆಗಲಿ, ಇಲ್ಲಿ ಕುರಿ ಸಾಕಾಣಿಕೆ ಮಾಡ್ಕೊಂಥವ್ರು, ಅನುಭವಕ್ಕೆ ಅಂತ ತಿಳ್ಕೊಳ್ಳೋರು ಜಾಸ್ತಿ ಜಾಸ್ತಿ ಬಂಡವಾಳ ಹಾಕ್ಬಿಟ್ಟು ಲಾಸ್ ಆಯ್ತವ್ರೆ. ಅದರಿಂದ ಕಮ್ಮಿ ಬಂಡವಾಳ ಹಾಕಿ ಜಾಸ್ತಿ ಲಾಭ ಮಾಡಿ ತಿಳ್ಕೊಂಡು ಅನುಭವ ಆದಮೇಲೆ ಪ್ರತಿಯೊಬ್ಬರು ಇದನ್ನ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಕುರಿಗಳನ್ನ, ಈ ಟಗರುಗಳು ತಗೊಬಂದಿರು ಕುರಿಯವರು ಇವರೇನೆ, ನಮ್ಮ ಅಣ್ಣಾರು ಅಂದ್ಬಿಟ್ಟು ಇವರು ತಗೊಬಂದಿರು. ಇವರು ಎಲ್ಲಿಂದ ತಗೊಬಂದ್ರು ಅದನ್ನ ಕೇಳ್ತೀನಿ, ಬನ್ನಿ ಬನ್ನಿ. ನೀವು ಟಗರುಗಳ ಎಲ್ಲಿಂದ ತಗೊಬಂದಿರಿ ನೀವು?
ಇದು ಅಂಬಿಗಡದಿಂದ ತಂದಿದ್ದೀವಿ ಸರ್.
ಎಷ್ಟು ತಿಂಗಳಾಯ್ತು ತಗೊಬಂದಿವು?
ಒಂದು 4 ತಿಂಗಳು ಆಗಿರ್ಬೇಕು.
4 ತಿಂಗಳಾಯ್ತಾ?
4 ತಿಂಗಳು.
ಎಷ್ಟೆಷ್ಟು ಕೊಡ್ತಾ ಇದ್ದೀರಿ ನಾಲ್ಕು?
ನಾಲ್ಕಕ್ಕೂ 50,000 ಕೊಟ್ಟಿದ್ದು.
ಈಗ ಎಷ್ಟು ಹೋಯ್ತಾ ಇವು
ಈಗ ಒಂದು 40,000ಕ್ಕೆ ಹೋಗ್ಬೋದು ಒಂದೊಂದು.
ಒಂದೊಂದು? ನೋಡಿ ಸ್ನೇಹಿತರೆ, ಅವರು ಅವಾಗ 50,000 ಕೊಡ್ತಂದ್ರೆ ನಾಲ್ಕಕ್ಕೆ, ಈಗ ಒಂದೊಂದು 40-40 ಸಾವಿರಕ್ಕೆ ಹೋಯ್ತವೆ. ನೀವೇ ಲೆಕ್ಕ ಹಾಕೊಳ್ಳಿ. ಆದರೆ ನಮ್ಮ ರೈತರುಗಳೇ ಆಗಲಿ, ಬೆಳೆಯೋ ಈ ಥರ ಯಾರು ಸಾಕ್ಬೇಕಂತ ಅನ್ನೋರು ಕಮ್ಮಿ ದುಡ್ಡಿಂದ ಜಾಸ್ತಿ ಲಾಭಕ್ಕೆ ಹೋಗ್ಬೇಕಾದ್ರೆ ನೀವು ಈ ಥರ ನಾಲ್ಕನೇ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಸಾಕಿ. ಒಂದ್ಸತಿ ಟಗರುಗಳು ತೋರ್ಸಪ್ಪ ನೋಡಿ ಎಷ್ಟು ಚೆನ್ನಾಗಿ ಸಾಕವ್ರೆ. ಆದಾಯ ಹೆಂಗೆ ಬರುತ್ತೆ ಅಂತ ಲೆಕ್ಕ ಹಾಕೊಳ್ಳಿ. 50,000 ಕೊಡ್ತಂದ್ರೆ ನಾಲ್ಕಕ್ಕೂ ಈಗ ಒಂದೊಂದೇ 40-40 ಸಾವಿರಕ್ಕೆ ಹೋಯ್ತವೆ, ಲೆಕ್ಕ ಹಾಕೊಳ್ಳಿ ನೀವು. ಆದ್ದರಿಂದ ಈ ಥರ ಮೊದಲು ಅನುಭವ ಪಡ್ಕೋಬೇಕಂತ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ.